ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಈ ಲಾಗ್ ಬಂದು ಕಂಟಿನ್ಯೂ ಲಾಗ್ ಆಗಿರುತ್ತೆ. ಅಂದರೆ ಮೊನ್ನೆ ಅಪ್ಲೋಡ್ ಮಾಡಿದ್ದೀನಲ್ಲ, ಅದು ಕಂಟಿನ್ಯೂ ಲಾಗ್ಗೆ ಹಾಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರ್ಯಾರು ಲಾಗ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾವು ಏನೇ ಲಾಗ್ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಯಾರ್ಯಾರು ಲಾಗ್ ನೋಡ್ತಾ ಇದ್ದೀರಾ, thank you so much. ಇದೇ ಥರ ಸಪೋರ್ಟ್ ಮಾಡಿ, ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ನನಗೂ ಕೂಡ ತುಂಬ ಖುಷಿಯಾಗುತ್ತೆ. ಮೊನ್ನೆ ಲಾಗ್ ಅಪ್ಲೋಡ್ ಮಾಡಿದ್ನಲ್ಲ, ಅದೇ ಕಂಟಿನ್ಯೂ ಲಾಗ್ ಆಗಿರುತ್ತೆ ಇದು. ಅಂದರೆ ಬಂದಮ್ಮ ದೇವಿ ಪ್ರತಿಷ್ಠಾಪನೆ ಇತ್ತು ಅಂತ ಹೇಳಿದ್ನಲ್ಲ, ದೇವ್ರು ಕೂಡ ಬಂದಿತ್ತಲ್ಲ, ಹಾಗೆ ಎಲ್ಲರೂ ಏನೇನು ಬೇಕು ಕೇಳ್ಕೊತಾ ಇದ್ರು. ಹಂಗೆ ಪೂಜಾರಿ ಕೂಡ ನೇಮಕ ಮಾಡಬೇಕು ಅಂತ ಕೇಳ್ಕೊತಾ ಇದ್ರು. ಅಂದರೆ ಇವಾಗ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಯಾರಾದರೂ ಒಬ್ಬರು ಪೂಜೆ ಮಾಡೋಕ್ಕೆ ಬೇಕೇ ಬೇಕಲ್ವ, ಅದಕ್ಕಾಗಿ ಎಲ್ಲ ಊರಲ್ಲೂ ದೇವಸ್ಥಾನಗಳು ಈ ಥರ ಓಪನ್ ಆದರೆ ಯಾರನ್ನಾದರೂ ಒಬ್ರನ್ನ ನೇಮಕ ಮಾಡಿಸ್ತಾರೆ. ಕೆಲವೊಂದು ಕಡೆ ಬಸಪ್ಪನ ಕರೆಸಿ ನೇಮಕ ಮಾಡಿಸ್ತಾರೆ. ಕೆಲವೊಂದು ಕಡೆ ಏನಾದರೂ ಶಾಸ್ತ್ರ ಕೇಳಿ ಅಥವಾ ಅವ್ರ ಮನೆ ತಂದಿಂದ ನಡ್ಕೊಂಬಂದಿದ್ರೆ ಅವ್ರನ್ನೇ ನೇಮಕ ಮಾಡ್ತಾರೆ. ಆ ಥರ ಎಲ್ಲ ಇರುತ್ತೆ. ಇವರು ಬಂದು ದೇವರೇ ಬಂದಿತ್ತಲ್ಲ, ಹಾಗಾಗಿ ಕೇಳ್ಕೊತಾ ಇದ್ರು. ಅಂದರೆ ಐನೋರು ಇದ್ರಲ್ಲ, ಪೂಜೆ ಮಾಡೋಕೆ ಕರೆಸಿದ್ರಲ್ಲ, ಪ್ರತಿಷ್ಠಾಪನೆ ಮಾಡಿಬಿಟ್ಟು ಅವರು ಕೂಡ ಕೇಳ್ತಾಯಿದ್ರು. ತುಂಬ ಜನ ಸೇರಿದರು. ಎಲ್ರೂ ಏನೋ ಒಂಥರ ಅಪರೂಪಕ್ಕೆ ಸೇರಿರೋದು, ಎಲ್ರಿಗೂ ಏನೋ ಒಂಥರ ಖುಷಿ, ಸಂಭ್ರಮ, ತುಂಬ ಚೆನ್ನಾಗಿತ್ತು ಏನೋ ಒಂಥರ ನೋಡಲಿಕ್ಕೂ ಕೂಡ. ಫೈನಲಿ ಒಬ್ರನ್ನ ದೇವರು ಒಪ್ಪಿಗೆ ಕೊಡ್ತು ಪೂಜೆ ಮಾಡ್ಕೊಂಡು ಹೋಗಬೇಕು ಅಂದ್ಬಿಟ್ಟು. ಏನಂದರೆ ನಮ್ಮ ಅಮ್ಮ ಇದ್ದಾರಲ್ಲ, ಅವ್ರ ಅಣ್ಣ, ದೊಡ್ಡ ಅಣ್ಣ, ಅಂದರೆ ನಮ್ಮ ಮಾವ ಅತ್ತೆ ಅವ್ರ ಮನೇಲೇ ಇದ್ದಿದ್ದು ದೇವರು ಇಷ್ಟು ವರ್ಷಗಳಿಂದ. ಹಾಗಾಗಿ ಅವ್ರ ಮನೆಯವ್ರಿಗೆ ದೇವರು ಒಪ್ಪಿಗೆ ಕೊಡ್ತು. ದೇವ್ರ ಪೂಜೆ ಮಾಡ್ಕೊಬಂದಿರೋದು ಅವರೇ ಅಲ್ವಾ, ಎಲ್ರಿಗೂ ಅವ್ರನ್ನೇ ಮಾಡಬೇಕು ಅನ್ನೋದು ಮನಸ್ಸಲ್ಲಿತ್ತು. ಹಾಗಾಗಿ ಅವರಿಗೆ ಒಪ್ಪಿಗೆ ಕೊಟ್ಟರು. ಎಲ್ರಿಗೂ ಖುಷಿ ಆಗ್ತಿದೆ. ಅಂದರೆ ಅವ್ರ ಅಣ್ಣ ತಮ್ಮಂದಿರು ಯಾರಾದರೂ ಪೂಜೆ ಮಾಡ್ಬೋದು ಅಲ್ವಾ, ಹಾಗಾಗಿ ಎಲ್ರಿಗೂ ಖುಷಿ ಕೂಡ ಆಯಿತು. ನಾವು ಹೋಗಿ 2 ಇಯರ್ಸ್ ಆಗಿತ್ತು ನಮ್ಮ ಅಜ್ಜಿ ಮನೆಗೆ. ಯಾಕೆ ಅಂದರೆ ನಂಗೆ ಪಾಪು ಆದಾಗಿಂದ ಹೋಗಿರಲೇ ಇಲ್ಲ. ಅಂದರೆ ಹನುಮ ಜಯಂತಿ ಅಂತ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ ವರ್ಷ ವರ್ಷ ಸುತ್ತಮುತ್ತ ಹಳ್ಳಿಯವರೆಲ್ಲ ಸೇರಿಕೊಂಡು. ಆ ಹಬ್ಬಕ್ಕೆ ನಾನು ಹೋಗಿದ್ದೆ. ಅದಾದಮೇಲೆ ಪಾಪು ಆಯ್ತಲ್ಲ, ಮಕ್ಕಳು ಇಟ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ದೇವಸ್ಥಾನ ಓಪನಿಂಗ್ ಅಲ್ವಾ, ಹೋಗಲೇಬೇಕು, ಎಲ್ಲರೂ ಬರ್ತಾರೆ ಅಂದ್ಬಿಟ್ಟು ಖುಷಿಯಿಂದ ನಾವು ಕೂಡ ಹೋಗಿದ್ವಿ. ಎಷ್ಟು ಚೆನ್ನಾಗಾಯಿತು ಅಂದರೆ ಎಲ್ಲರೂ ಕೂಡ ಸಿಕ್ಕಿದ್ರು, ದೇವರು ಕೂಡ ಪ್ರತಿಷ್ಠಾಪನೆ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಹಾಗಾಗಿ ಏನೋ ಒಂಥರ ನಮಗೂ ಖುಷಿ ಆಯಿತು. ನಾವು ಹುಟ್ಟಿ ಬೆಳೆದಿದ್ದೂರಿಗೆ ಹೋಗೋಕ್ಕೆ ಎಷ್ಟು ಖುಷಿ ಆಗುತ್ತಲ್ವ, ನಾವು ಅಲ್ಲೇ ಬೆಳೆದು ಅಲ್ಲೇ ಓದಿರೋದ್ರಿಂದ ನಮಗೂ ಕೂಡ ಏನೋ ಒಂಥರ ಖುಷಿ. ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರೂ ಹೊಂದ್ಕೊಂಡು ಹೋಗಬೇಕು ಅನ್ನೋದೇ ನಮಗೂ ಇರೋದು.
ಎಲ್ಲ ಮುಗಿಯೋ ಅಷ್ಟರಲ್ಲಿ ಆಲ್ಮೋಸ್ಟ್ 2 o'clock 2:30 ಆಗಿತ್ತು. ಊಟಕ್ಕೂ ಕೂಡ ಟೈಮ್ ಆಯಿತು. ದೇವರು ಕೂಡ ಹೋಗ್ತಾಯಿತ್ತು. ಅಂದರೆ ಕಳಸ ಕೆಳಗಿಳ್ಸೋಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು ದೇವ್ರ ಮುಂದೆ ಪ್ರತಿಷ್ಠಾಪನೆ ಮಾಡಿದ್ರಲ್ಲ ಅಲ್ಲಿಗೆ. ಅಲ್ಲಿ ಕರ್ಕೊಂಡೋದ್ಮೇಲೆ ದೇವರು ಕೂಡ ಇಳೀತು. ಎಲ್ರಿಗೂ ಏನೋ ಒಂಥರ ಖುಷಿ ಕೂಡ ಆಯಿತು. ಎಲ್ಲ ಫೈನಲಿ ಇಷ್ಟು ವರ್ಷದಿಂದ ಮನೇಲೇ ಪೂಜೆ ಮಾಡ್ಕೊಂಬರ್ತಾಯಿದ್ರು. ಅಂದರೆ ಮನೇಲೇ ಇಟ್ಕೊಂಡಿದ್ರು. ವರ್ಷಕ್ಕೊಂದ್ಸಲ ಈ ಥರ ಹೊಲ್ದ ಹತ್ರ ತಂದು ಪೂಜೆ ಮಾಡ್ತಾಯಿದ್ರು. ಇವಾಗ ಅದೆಲ್ಲ ಏನೂ ಇಲ್ಲ, ದೇವಸ್ಥಾನನೇ ಕಟ್ಟಿದ್ದಾರೆ ಅಲ್ವಾ, ದೇವ್ರ ಪ್ರತಿಷ್ಠಾಪನೆ ಮಾಡಿದಾರಲ್ವ, ವರ್ಷ ವರ್ಷ ಇಲ್ಲೇ ಬಂದು ಎಲ್ಲರೂ ಪೂಜೆ ಮಾಡ್ಬೋದು, ಆರತಿ ಎಲ್ಲ ತಗೊಬಂದ್ಬಿಟ್ಟು. ಅಲ್ಲಿಂದ ನಾವು ಊಟಕ್ಕೆ ಹೋದ್ವಿ. ತುಂಬ ಚೆನ್ನಾಗಿತ್ತು ಊಟ ಕೂಡ. ಎಲ್ಲರೂ ನಾವು ಒಂದೇ ಕಡೆ ಕೂತಿದ್ದೀವಿ ನೋಡಿ. ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು, ನಮ್ಮ ಮನೆಯವ್ರು, ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಎಲ್ಲರೂ ಒಂದು ಲೈನಲ್ಲೇ ಕೂತಿದ್ವಿ. ಆಲ್ರೆಡಿ 2 ಪಂಕ್ತಿ ಆಗಿತ್ತು. ಅಂದರೆ ಊರು ಜನಕ್ಕೆಲ್ಲ ಹೇಳಿದ್ರಲ್ಲ ಊಟಕ್ಕೆ, ಹಾಗಾಗಿ ಎಷ್ಟೋ ಜನ ಬಂದು ಮಾತಾಡ್ಸಿದ್ರು. ಅಂದರೆ ನಾನು ಕೂಡ ಸಿಕ್ಕಿರಲಿಲ್ಲ ಎಲ್ರಿಗೂ. ಆಮೇಲೆ ಊರು ಜನನೂ ಅಷ್ಟೇ, ನಾನು ಅಲ್ಲೇ ಓದಿದ್ರಿಂದ, ಅಂದರೆ ನಮ್ಮ ಅಕ್ಕರಿಬ್ಬರೂ ಇಲ್ಲಿ ಕೂತಿದ್ದಾರಲ್ಲ, ಅವ್ರನ್ನ ಅಲ್ಲೇ ಮದುವೆ ಮಾಡಿದ್ದು, ಅಲ್ಲೇ ಬೆಳೆಸಿದ್ದು. ನಾನು ಕೂಡ ಫಿಫ್ತ್ವರೆಗೂ ಇದೇ ಊರಲ್ಲಿ ಓದಿದ್ದು. ಎಲ್ಲರೂ ಆಲ್ಮೋಸ್ಟ್ ಪರಿಚಯನೇ. ಹಾಗೆ ಎಲ್ಲರೂ ಕೂಡ ಮಾತಾಡ್ಸಿದ್ರು. ತುಂಬ ವರ್ಷ ಆದಮೇಲೆ ಬಂದಿದ್ದೀರಾ, ಹೆಂಗಿದ್ದೀರವ ಅಂತ ಎಲ್ಲ ಗೊತ್ತಲ್ಲ, ಹಳ್ಳಿ ಕಡೆ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ಅಂದ್ಬಿಟ್ಟು ನಮಗೂ ಖುಷಿ ಆಗುತ್ತೆ. ಯಾವಾಗಲೋ ಒಂದ್ಸಲಿ ಹೋಗ್ತೀವಿ, ಅವ್ರು ಅಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರಲ್ಲ ಅಂದ್ಬಿಟ್ಟು. ನಾನು ಅಷ್ಟೇ, ಅವ್ರು ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೋ ನಮಗೂ ಅಷ್ಟೇ ಖುಷಿ ಆಗುತ್ತೆ. ಅಲ್ಲಿಂದ ನಾವು ನಮ್ಮ ಮಾವ ಮನೆಗೆ ಬಂದುಬಿಟ್ಟು ಡ್ರೆಸ್ ಚೇಂಜ್ ಮಾಡಿಕೊಂಡು, ನಮ್ಮ ಮಾವನ ಸೊಸೆಯರೆಲ್ಲ ನಿಂತಿದ್ದಾರೆ ನೋಡಿ. ಇವಳು ಇವ್ರ ಮಗಳು, ಅಂದರೆ ಮಧ್ಯದಲ್ಲಿ ನಿಂತಿದ್ದಾರಲ್ಲ ಸ್ಯಾರಿ ಹಾಕ್ಕೊಂಡು, ಅವ್ರ ಮಗಳು ರಾಧಾ ಅಂದ್ಬಿಟ್ಟು. ಅವರಿಬ್ಬರು ನಮ್ಮ ಮಾವನ ಸೊಸೆದಿರು, ಇನ್ನೂ ಒಬ್ಳಿದ್ದಾಳೆ. ಕುತ್ಕೊಂಡು ಮಾತಾಡ್ತಾಯಿದ್ವಿ. ಹಾಗೇ ಸಂಜೆ ಆಗಿತ್ತಲ್ವ, ಸ್ವಲ್ಪ ತಲೆ ಕೂಡ ನೋವ್ತಾಯಿತ್ತು ತುಂಬ ಬಿಸಿಲಿದ್ದಿದ್ರಿಂದ. ಡ್ರೆಸ್ ಚೇಂಜ್ ಮಾಡ್ಕೊಂಡು ಎಲ್ಲರೂ ಮಾತಾಡ್ತಾಯಿದ್ವಿ. ಈ ಥರ ಹೊಲ್ದ ಹತ್ರ, ತೋಟದ ಹತ್ರ ಎಲ್ಲ ಮನೆ ಕಟ್ಕೊಂಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮೈಂಡ್ ಕೂಡ ಏನೊಂಥರ ಪೀಸ್ಫುಲ್ ಅನ್ನಿಸ್ತಾ ಇರುತ್ತೆ. ಆ ವಾತಾವರಣಕ್ಕೆಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ನಾವು ರಿಟರ್ನು ಮತ್ತೆ ದೇವಸ್ಥಾನದ ಹತ್ರ ಬಂದ್ವಿ. ಸನ್ಮಾನ ಕೂಡ ಮಾಡ್ತಾಯಿದ್ರು ನಮ್ಮಮ್ಮಂಗೆ. ನಮಗೂ ಮಾಡೋಕ್ಕೆ ಹಿಂಸೆ ಕೊಡ್ತಾಯಿದ್ರು. ಬೇಡ ನಮ್ಮ ಅಮ್ಮಂಗೆ ಸಾಕು, ಹಾಗೆ ಫೋಟೋ ತೆಗೀರಿ ಅಂತ ಹೇಳ್ತಾಯಿದ್ವಿ. ಅವ್ರು ಏನು ಹೇಳಿದ್ರು ಕೇಳಲಿಲ್ಲ. ನಮ್ಮ ಮನೆಯವ್ರಿಗೆ, ನನಗೆ, ಎಲ್ರಿಗೂ ಮಾಡಿದ್ರು. ನನಗೆ ಫಸ್ಟ್ ಟೈಮ್ ಈ ಥರ ಸ್ಟೇಜ್ ಫಿಯರ್ನೆಸ್ ಕೂಡ ಇದೆ. ಯಾಕೆಂದರೆ ಈ ಥರ ಸನ್ಮಾನ ಎಲ್ಲ ನಾವು ಮಾಡಿಸ್ಕೊಂಡಿಲ್ವಲ್ಲ, ಹಾಗಾಗಿ. ಓ ಏನಪ್ಪ ಇವರು ಏನು ಮಾಡಿಬಿಟ್ಟಿದ್ದಾರೆ ಅಂತ ಸನ್ಮಾನ ಮಾಡ್ತವ್ರೆ ಅಂತ ಎಲ್ಲ ಅಂದ್ಕೋಬೇಡಿ. ಯಾರಾದರೂ ಏನಾದರೂ ಸೇವೆ ಕೊಟ್ಟಿದ್ರೆ, ಅಂದರೆ ಇವಾಗ ಊಟದ ಸೇವಾರ್ಥ ಇರ್ಬೋದು, ಸಾಮಿಯಾನ ಇರ್ಬೋದು, ಅಥವಾ ಡೆಕೋರೇಷನ್ ಇರ್ಬೋದು, ಅಥವಾ ಪ್ರಸಾದದ ರೀತಿ ಏನಾದರೂ ಸೇವಾರ್ಥ ಕೊಟ್ಟಿದ್ರೆ ನಾವು ದೇವ್ರ ತಾಲಿ ಮತ್ತು ಮಡ್ಲಕ್ಕಿ ಕೊಡ್ತೀವಿ ಅಂತ ಹೇಳಿದ್ವಿ. ಹಾಗಾಗಿ ಎಲ್ರಿಗೂ ಸನ್ಮಾನ ಮಾಡಿದರು. ಹಾಗೆ ನಮಗೂ ಕೂಡ ಮಾಡಿದ್ರು. ನಾವು ಬೇಡ ಅಂತ ಹೇಳಿದ್ವಿ, ಅವ್ರೇನು ಕೇಳಲಿಲ್ಲ. ನಮ್ಮ ಮಾವರಿಬ್ಬರು ಮತ್ತು ನಮ್ಮ ಅತ್ತೆಯವರು, ನಮ್ಮ ದೊಡ್ಡ ಮಾವ ತೀರೋಗಿದ್ದಾರೆ.
ಇವ್ರು ನಮ್ಮಮ್ಮ ಎಲ್ಲರೂ ಕುತ್ಕೊಂಡು ಮಾತಾಡ್ತಾಯಿದ್ರು. ಹಾಗೇ ಅಂದರೆ ಎಲ್ಲ ಮುಗಿದ ಮೇಲೆ ಎಲ್ಲರೂ ಹೊರಟೋಗಿದ್ರಲ್ವ. ಇಲ್ಲೊಬ್ಬರು ಮಾವ ಇದ್ದಾರೆ ನೋಡಿ. ನಮ್ಮ ಅಕ್ಕ ಅರ್ಶಿನ ಕುಂಕುಮ ತಂದು ಎಲ್ರಿಗೂ ಕೊಡ್ತಾಯಿದ್ಲು. ಅವ್ರ ಮನೆ ಸೊಸೆದಿರ್ಗೆ ನಮ್ಮ ಅಕ್ಕ ಕೊಡ್ತಾಯಿದ್ದಾಳೆ ಹೋಗ್ಬಿಟ್ಟು, ಅವ್ರು ಕೊಡಬೇಕು ಇವಳೇ ಕೊಡ್ತಾಳೆ ಹೋಗ್ಬಿಟ್ಟು. ಸರಿ ಆಯಿತು ದೇವ್ರದಲ್ವ ಅಂದ್ಬಿಟ್ಟು ಹಾಗೆ ಎಲ್ರಿಗೂ ಯಾರಿಗೂ ಬಳೆ ಎಲ್ಲ ಹಾಗೆ ಇತ್ತು, ಅದಕ್ಕಾಗಿ ಅರ್ಶಿನ ಕುಂಕುಮ ಎಲ್ಲ ಕೊಡ್ತಾಯಿದ್ದಾಳೆ. ಎಲ್ಲರೂ ಕುತ್ಕೊಂಡು ನಮ್ಮ ಮಾವನ ಸೊಸೆದಿರು ಹೆಣ್ಮಕ್ಳು ಎಲ್ಲರೂ ಕುತ್ಕೊಂಡು ಮಾತಾಡ್ತಾಯಿದ್ವಿ. ಆಲ್ರೆಡಿ 4 o'clock 5 o'clock ಆಗಿತ್ತು. ಹೊಲ್ದ ಹತ್ರನೇ ಅಲ್ವಾ ಮನೆ ಎಲ್ಲ ಇರೋದು, ಹಾಗಾಗಿ ಅಲ್ಲೇ ಕುತ್ಕೊಂಡು ಮಾತಾಡ್ತಾಯಿದ್ವಿ. ಏನೋ ಒಂಥರ ಚೆನ್ನಾಗಿರುತ್ತಲ್ವ. ನಿಮ್ಮ ಫ್ಯಾಮಿಲಿಲೂ ಎಲ್ಲರೂ ಇದೇ ಥರ ಇರ್ತೀರಾ, ಹಾಗೆ ಇದೇ ಥರ ಎಲ್ಲರೂ ಸೇರ್ತೀರಾ? ಕಮೆಂಟ್ ಮಾಡಿ ತಿಳಿಸಿ. ಫೈನಲಿ ಎಲ್ಲ ಮಾತಾಡ್ಕೊಂಡು ಮತ್ತೆ ಮತ್ತೆ ದೇವ್ರು ನೋಡೋಕೆ ನಾನಂತೂ ಹೋಗ್ತಾನೇ ಇದ್ದೆ. ಏನೋ ಒಂಥರ ದೇವರು ಪ್ರತಿಷ್ಠಾಪನೆ ಮಾಡೋಕ್ಕೂ ಮುಂಚೆ ಮಾಡಾದ್ಮೇಲೆ ತುಂಬ ಡಿಫ್ರೆನ್ಸ್ ಇದೆ. ದೇವರೇ ಎದ್ದು ಬರ್ತಾವಳೇನೋ ಅನ್ನೋ ಥರ ಕಾಣಿಸ್ತಾ ಇದ್ಲು, ಅಷ್ಟು ಚೆನ್ನಾಗಿ ಅಲಂಕಾರ ಕೂಡ ಮಾಡಿದರು. ಈ ಲಾಗ್ ಎಲ್ಲ ಇಷ್ಟ ಆಗ್ತಿದೆಯಾ? ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ಯಾಕೆ ಕೇಳ್ತಾ ಇದ್ದೀನಿ ಅಂದರೆ ನೆಕ್ಸ್ಟು ನಾನು ಯಾವ್ಯಾವ ಥರ ಲಾಗ್ ಮಾಡ್ಬೋದು ಅಂತ ನನಗೂ ಐಡಿಯಾ ಬರುತ್ತೆ. ಹಾಗೆ ಯಾವ ಥರ ಲಾಗ್ ಬೇಕು ನಿಮಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದೇ ಥರ ಮಾಡಲಿಕ್ಕೆ ಟ್ರೈ ಕೂಡ ಮಾಡ್ತೀನಿ. ಅದಾದಮೇಲೆ ಬಂದು ಮತ್ತೆ ಕುತ್ಕೊಂಡು ಮಾತಾಡ್ತಾಯಿದ್ದೆ. ಅಂದರೆ ಎಲ್ಲರೂ ಮಾತಾಡ್ತಾಯಿದ್ರು, ಕಾಮಿಡಿ ಮಾಡ್ತಾಯಿದ್ರು, ಕುತ್ಕೊಂಡು ನೋಡ್ತಾಯಿದ್ದೆ ನಾನು ಕೂಡ. ಮಕ್ಳು ಇಟ್ಕೊಂಡು ನನಗೆ ಸ್ವಲ್ಪ ಕಷ್ಟ, ಆದರೂ ಎಲ್ಲರೂ ಸೇರಿದಾಗ ಟೈಮ್ ಕೊಡಬೇಕಲ್ವ, ನಾವೇ ಒಂದು ಮೂಲೇಲಿ ಕೂತ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಅಲ್ಲಿ ನೋಡಿ ಹೇಗೆ ಕೂತಿದ್ದಾರೆ ಎಲ್ಲರೂ. ನಮ್ಮ ಅಕ್ಕ ಜಾಸ್ತಿ ಕಾಮಿಡಿ ಮಾಡ್ತಾಳೆ, ನಮ್ಮ ಎರಡನೇ ಅಕ್ಕ. ನಮಗೆ ಸನ್ಮಾನ ಎಲ್ಲ ಮಾಡಿದ್ರಲ್ಲ ಶಾಲೆಲ್ಲ, ಅದು ತೊಗೊಂಡು ನಮ್ಮ ಅತ್ತಿಗೆಗೆ ನಮ್ಮ ಅಣ್ಣನ ಮಗಂಗೆಲ್ಲನೂ ಹಾಕ್ಬಿಟ್ಟು ಇನ್ನೊಂದು ಸಲ ಸನ್ಮಾನ ಮಾಡ್ತಾವಳೆ, ಕಾಮಿಡಿ ಮಾಡ್ತಾರೆ, ಫೋಟೋ ತೆಗೆಸ್ಕೊತಾ ಇದ್ದಾರೆ. ಎಲ್ಲರೂ ಕೂಡ ಮಾತಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಒಬ್ರಿಗೊಬ್ರು ಕಾಲು ಎಳ್ಕೊಂಡು ತುಂಬ ಚೆನ್ನಾಗಿತ್ತು. ಇದೇ ಥರ ಲಾಗ್ಗಳು ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಕೂಡ ಅದೇ ಥರ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಅಲ್ಲಿಂದ ನಾವು ರಿಟರ್ನ್ ಬ್ಯಾಂಗ್ಳೂರ್ಗೆ ಹೊರಡಬೇಕಿತ್ತು. ಸಂಜೆ 6 o'clock ಆಗಿತ್ತು ಆಲ್ರೆಡಿ. ನಮ್ಮ ಮನೆಯವರು ಸಾಂಗ್ ಹಾಕ್ಕೊಂಡು ನನ್ನ ಮಗನಿಗೆ ಡ್ಯಾನ್ಸ್ ಹೇಳ್ಕೊಡ್ತಾವ್ರೆ ನೋಡಿ, ಅವನು ಹಂಗೆ ಮಾಡ್ತಾಯಿದ್ದಾನೆ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರು ಲಾಗ್ ನೋಡ್ತಾ ಇದ್ದೀರಾ, thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಲಾಗ್ ಬರುತ್ತೆ ಮುಂದೆ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. Thank you so much for this vlog.